ಇವತ್ತು ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆ ಹನ್ನೊಂದುವರೆ ಮಧ್ಯದಲ್ಲಿ ಇಲ್ಲಿ Nelamangala ಹತ್ತಿರ ಒಂದು ಬೆಂಗಳೂರು ಕಡೆಯಿಂದ ಹೊರಗಡೆ ಹೋಗೋದು ಗಾಡಿಗೆ ಮತ್ತು ಬೆಂಗಳೂರು ಕಡೆಗೆ ವಾಪಸ್ ಬರೋ ಒಂದು ಕ್ಯಾಂಟರ್ಗೆ ಆಕ್ಸಿಡೆಂಟ್ ಆಗಿತ್ತು. ಅದರಿಂದ ಈ ವಾಲ್ವೋ ಕಾರಲ್ಲಿ ಯಾರು ಟ್ರಾವೆಲ್ ಆಗೋದು ಆರು ಜನದ ಡೆತ್ ಆಗಿದ್ದಾವೆ ಮತ್ತು ಬೇರೆ ಗಾಡಿಗಳಿರೋಕೆ ಇಬ್ಬರು ಜನಕ್ಕೆ ಗಾಯ ಆಗಿದೆ, ಅವ್ರಿಗೆ ಹಾಸ್ಪಿಟಲ್ ಶಿಫ್ಟ್ ಮಾಡಲಾಗಿದೆ. ಮತ್ತು ಇದು ಮೇನ್ ರೋಡ್ ಇರುವಾಗ ಇದರಲ್ಲಿ ಟ್ರಾಫಿಕ್ ಕೂಡ ಜಾಮ್ ಆಗಿತ್ತು. ನಾವು ಈಗಾಗಲೇ ಟ್ರಾಫಿಕ್ ಕ್ಲಿಯರ್ ಮಾಡಿದ್ದೇವೆ ಮತ್ತು ಮುಂದಿನ ಕೇಸ್ ರಿಜಿಸ್ಟರ್ ಮಾಡಿ ಮುಂದಿನ ಕಾನೂನಿನ ಕ್ರಮ ತಗೊಳ್ತೀವಿ.
ಸರ್, ಈಗ ಯಾರು ತಪ್ಪು ಇದರಲ್ಲಿ ಅಂತ?
ಈಗ ಮತ್ತೆ ತನಿಖೆ ಮಾಡ್ತಾ ಇದ್ದೀವಿ, ಇನ್ವೆಸ್ಟಿಗೇಷನ್ ಮಾಡಿ ಅದರಲ್ಲಿ ಮುಂದಿನ ಗೊತ್ತಾಗ್ತದೆ. Thank you.
Sir, ಎಷ್ಟು ಜನ ಡೆತ್ ಆಗಿದ್ದಾರೆ?
ಆರು ಜನದ್ದು ಆಗಿದೆ. ಆಮೇಲೆ ಬೇರೆ ಈ ಗಾಡಿ ಎರಡು ಗಾಡಿ ಬೇರೆ ಏನು ಆಕ್ಸಿಡೆಂಟ್ ಆಗಿದೆ, ಅದರಲ್ಲಿ ಕೆಲವು ಜನ ಅವ್ರಿಗೆ ಗಾಯ ಕೂಡ ಆಗಿದೆ. ಅದ್ರ ಬಗ್ಗೆ ನಾವು ಈಗ ಡೀಟೇಲ್ ತೊಗೊಳ್ತಾ ಇದ್ದೀವಿ. ಫಸ್ಟ್ ನಮ್ಮದು ಈಗ ಪೂರ ರೋಡ್ ನೀವು ನೋಡಿದ್ದೀರಿ ಜಾಮ್ ಇತ್ತು, ಅದು ಕ್ಲಿಯರ್ ಮಾಡಿದ್ದೀವಿ. ಮತ್ತು ಮುಂದಿನ ಇಂಜರ್ಡ್ಗೆ ಆಗಲೇ ಅದಕ್ಕಿಂತ ಮುಂಚೆ ನಮ್ಮ ಎಸ್ ಪಿ ಅವರು ಮತ್ತು ಅವ್ರ ಸಿಬ್ಬಂದಿಯವರೆಲ್ಲ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಲಾಗಿದೆ, ಬಾಡಿ ಕೂಡ ಶಿಫ್ಟ್ ಆಗಿದೆ. ಈಗ ಮುಂದಿನ ಕ್ರಮ ತೊಗೊಳ್ತೇವೆ, ತನಿಖೆ ಮಾಡ್ಕೊಂಡು ಮುಂದಿನ ತಗೊಳ್ತೀವಿ.
ಸರ್, ಟ್ರಕ್ನಲ್ಲಿ ಏನು ವಸ್ತು ಇತ್ತು ಅದು ಎಲ್ಲಿಂದ ಸರ್?
ಅದು ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಓಕೆ, ಫರ್ದರ್ ಇನ್ವೆಸ್ಟಿಗೇಷನ್ ಈಗ ಪತ್ತೆ ಮಾಡ್ತೀವಮ್ಮ, ಅದರೆಲ್ಲ ಡೀಟೇಲ್ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಸರ್, ಅವರು ಡೆತ್ ಆದವರು ಒಂದೇ ಫ್ಯಾಮಿಲಿನಾ ಹೇಗೆ?
ಹಾಂ, thank you.
Okay, thank you. ಇವತ್ತು ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆ ಹನ್ನೊಂದುವರೆ ಮಧ್ಯದಲ್ಲಿ ಇಲ್ಲಿ Nelamangala ಹತ್ತಿರ ಒಂದು ಬೆಂಗಳೂರು ಕಡೆಯಿಂದ ಹೊರಗಡೆ ಹೋಗೋದು ಗಾಡಿಗೆ ಮತ್ತು ಬೆಂಗಳೂರು ಕಡೆಗೆ ವಾಪಸ್ ಬರೋ ಒಂದು ಕ್ಯಾಂಟರ್ಗೆ ಆಕ್ಸಿಡೆಂಟ್ ಆಗಿತ್ತು. ಅದರಿಂದ ಈ ವಾಲ್ವೋ ಕಾರಲ್ಲಿ ಯಾರು ಟ್ರಾವೆಲ್ ಆಗೋದು ಆರು ಜನದ ಡೆತ್ ಆಗಿದ್ದಾವೆ ಮತ್ತು ಬೇರೆ ಗಾಡಿಗಳಿರೋಕೆ ಇಬ್ಬರು ಜನಕ್ಕೆ ಗಾಯ ಆಗಿದೆ, ಅವ್ರಿಗೆ ಹಾಸ್ಪಿಟಲ್ ಶಿಫ್ಟ್ ಮಾಡಲಾಗಿದೆ. ಮತ್ತು ಇದು ಮೇನ್ ರೋಡ್ ಇರುವಾಗ ಇದರಲ್ಲಿ ಟ್ರಾಫಿಕ್ ಕೂಡ ಜಾಮ್ ಆಗಿತ್ತು. ನಾವು ಈಗಾಗಲೇ ಟ್ರಾಫಿಕ್ ಕ್ಲಿಯರ್ ಮಾಡಿದ್ದೇವೆ ಮತ್ತು ಮುಂದಿನ ಕೇಸ್ ರಿಜಿಸ್ಟರ್ ಮಾಡಿ ಮುಂದಿನ ಕಾನೂನಿನ ಕ್ರಮ ತಗೊಳ್ತೀವಿ.
ಸರ್, ಈಗ ಯಾರು ತಪ್ಪು ಇದರಲ್ಲಿ ಅಂತ?
ಈಗ ಮತ್ತೆ ತನಿಖೆ ಮಾಡ್ತಾ ಇದ್ದೀವಿ, ಇನ್ವೆಸ್ಟಿಗೇಷನ್ ಮಾಡಿ ಅದರಲ್ಲಿ ಮುಂದಿನ ಗೊತ್ತಾಗ್ತದೆ. Thank you.
Sir, ಎಷ್ಟು ಜನ ಡೆತ್ ಆಗಿದ್ದಾರೆ?
ಆರು ಜನದ್ದು ಆಗಿದೆ. ಆಮೇಲೆ ಬೇರೆ ಈ ಗಾಡಿ ಎರಡು ಗಾಡಿ ಬೇರೆ ಏನು ಆಕ್ಸಿಡೆಂಟ್ ಆಗಿದೆ, ಅದರಲ್ಲಿ ಕೆಲವು ಜನ ಅವ್ರಿಗೆ ಗಾಯ ಕೂಡ ಆಗಿದೆ. ಅದ್ರ ಬಗ್ಗೆ ನಾವು ಈಗ ಡೀಟೇಲ್ ತೊಗೊಳ್ತಾ ಇದ್ದೀವಿ. ಫಸ್ಟ್ ನಮ್ಮದು ಈಗ ಪೂರ ರೋಡ್ ನೀವು ನೋಡಿದ್ದೀರಿ ಜಾಮ್ ಇತ್ತು, ಅದು ಕ್ಲಿಯರ್ ಮಾಡಿದ್ದೀವಿ. ಮತ್ತು ಮುಂದಿನ ಇಂಜರ್ಡ್ಗೆ ಆಗಲೇ ಅದಕ್ಕಿಂತ ಮುಂಚೆ ನಮ್ಮ ಎಸ್ ಪಿ ಅವರು ಮತ್ತು ಅವ್ರ ಸಿಬ್ಬಂದಿಯವರೆಲ್ಲ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಲಾಗಿದೆ, ಬಾಡಿ ಕೂಡ ಶಿಫ್ಟ್ ಆಗಿದೆ. ಈಗ ಮುಂದಿನ ಕ್ರಮ ತೊಗೊಳ್ತೇವೆ, ತನಿಖೆ ಮಾಡ್ಕೊಂಡು ಮುಂದಿನ ತಗೊಳ್ತೀವಿ.
ಸರ್, ಟ್ರಕ್ನಲ್ಲಿ ಏನು ವಸ್ತು ಇತ್ತು ಅದು ಎಲ್ಲಿಂದ ಸರ್?
ಅದು ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಓಕೆ, ಫರ್ದರ್ ಇನ್ವೆಸ್ಟಿಗೇಷನ್ ಈಗ ಪತ್ತೆ ಮಾಡ್ತೀವಮ್ಮ, ಅದರೆಲ್ಲ ಡೀಟೇಲ್ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಸರ್, ಅವರು ಡೆತ್ ಆದವರು ಒಂದೇ ಫ್ಯಾಮಿಲಿನಾ ಹೇಗೆ?
ಹಾಂ, thank you.
Okay, thank you.